Hello everyone, welcome back to another vlog. ನನ್ನ ಹೋದ ವ್ಲಾಗಲ್ಲಿ ನೀವು ನಾವು ಕೇವ್ ಎಂಟರ್ ಆಗಿದ್ದು ಹಾಗೆಯೇ initial few parts of the cave ನೋಡಿದ್ರಿ. ಇನ್ನು ಒಳಗೆ ಹೋಗ್ತಾ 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 ಕೇವಲ್ಲೇ ಅದು ಏನು ಫಾರ್ಮೇಷನ್ಸ್ ಆಗಿದೆ, ಒಂದೊಂದು ಫಾರ್ಮೇಷನ್ನು ಒಂದೊಂದು ಪಾರ್ಟ್ ಆಫ್ the ಕೇವು ಒಂದೊಂದು ಥಿಂಗ್ನ ರಿಸೆಂಬಲ್ ಮಾಡುತ್ತೆ. ಒಂದು ಕಡೆ ಸ್ನೇಕ್ ಶೇಪಲ್ಲಿದೆ, ಒಂದು ಕಡೆ ಟಾರ್ಟಾಯ್ಸ್ ಶೇಪಲ್ಲಿದೆ, ಒಂದು ಕಡೆ ಹ್ಯೂಮನ್ ಹ್ಯಾಂಡ್ ಶೇಪಲ್ಲಿದೆ. ಈ ರೀತಿ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಫಾರ್ಮೇಷನ್ ಆಗಿದೆ ನೋಡಿ. ಇದು ನ್ಯಾಚುರಲ್ ಮಿರಾಕಲ್ ಟೈಪ್ ಆಗಿದೆ ಅಂತ ಹೇಳಿ ಪ್ರತಿಯೊಂದು ಕಡೆನೂ ತೋರಿಸ್ತಾ ಇದ್ರು. ನಮ್ಮ ಕ್ರೂಸ್ಗೆ ಯಾರು ಗೈಡ್ ಇರ್ತಾರಲ್ಲ ಅವರೇ ಇಲ್ಲಿ ಕೇವ್ ಒಳಗೂ ಕೂಡ ಗೈಡಾಗಿ ನಮ್ಮನ್ನು ಕರ್ಕೊಂಡೋಗಿ ತೋರಿಸ್ತಾ ಇದ್ರು. ಅವ್ರ ಹತ್ರ ಮೈಕ್ ಕೂಡ ಇರುತ್ತೆ, ಸೊ ಅವ್ರು ಜೋರಾಗಿ ಹೇಳೋದನ್ನೆಲ್ಲ ನಾವು ಕೇಳಿಸ್ಕೊತಾ ಇರ್ಬೋದು. ಸೊ ಇಲ್ಲಿ ದೇವ್ರ ಥರ ಒಂದು ಕ್ರಿಯೇಚರ್ ಇದೆ. ಇಲ್ಲಿ ಎಲ್ಲರೂ ನೋಡಿ ಪೂಜೆ ಮಾಡಿ ದೇವ್ರಿಗೆ ಕಾಣಿಕೆ ಕೂಡ ಇಟ್ಟು ಹೋಗಿದ್ದಾರೆ. ಇಲ್ಲಿದು ಕರೆನ್ಸಿ ಬಂದು ವಿಯೆಟ್ನಾಮಿ ಡಾಂಗ್ಸ್ ಅಂತ. ಸೊ ನೀವು ನೋಡ್ತಿರೋ ಹಾಗೆ ಎಲ್ಲರೂ ಡಾಂಗ್ಸಲ್ಲೇ ಕಾಣಿಕೆ ಹಾಕಿದ್ದಾರೆ. ಇಲ್ಲಿಂದ ನಾವು ಮುಗಿಸ್ಕೊಂಡು ವಾಪಸ್ ನಮ್ಮ ಕ್ರೂಸ್ಗೆ ಹೋಗ್ತಾ ಇದ್ದೀವಿ. ಹೋಗುವಾಗ ದಾರಿಯಲ್ಲಿ ಕೆಲವೊಂದು ಪಿಕ್ಚರ್ಸ್ ಕೂಡ ತಗೊಂಡ್ವಿ. ಮತ್ತು ಕ್ರೂಸಿಂದ ನೆಕ್ಸ್ಟ್ ಸ್ಟಾಪಲ್ಲಿ ನಮಗೆ ಸ್ಪೀಡ್ ಬೋಟಲ್ಲಿ ಕರ್ಕೊಂಡು ಹೋದರು. ಈ ಸ್ಪೀಡ್ ಬೋಟಲ್ಲಿ ಹೋಗಿದ್ದ ಜರ್ನಿ ಅಂತೂ ತುಂಬ ಅಂದರೆ ತುಂಬ ಮೆಮೊರೇಬಲು, ಒಂಥರ best experience of the day ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಪೀಡ್ ಬೋಟ್ ತುಂಬ ಅಂದರೆ ತುಂಬ ಸ್ಪೀಡಾಗಿ ಕರ್ಕೊಂಡು ಹೋಗ್ತಾರೆ, ಟರ್ನ್ ಮಾಡ್ತಿರ್ತಾರೆ. ಸಡನ್ನಾಗಿ ಸ್ಟ್ರೇಟ್ ಹೋಗ್ತಿರೋರು ಹೀಗೆ ಟರ್ನ್ ಮಾಡಿಬಿಡ್ತಾರೆ. ಅವಾಗ ಒಂಥರ ಭಯನೂ ಆಗ್ತಿರುತ್ತೆ, ಒಂಥರ ಎಕ್ಸೈಟ್ಮೆಂಟು ಆಗ್ತಿರುತ್ತೆ. ಈ ವಾಟರ್ ಪಾರ್ಕಲ್ಲೆಲ್ಲ ವಾಟರ್ ಗೇಮ್ಸ್ ಆಡ್ತಿರ್ತೀವಲ್ಲ ಆ ರೀತಿ. Charith ಕೂಡ ತುಂಬ ಎಂಜಾಯ್ ಮಾಡ್ದ ಇಲ್ಲಿ. ನೀವಂತೂ ಇಲ್ಲಿ ಹೆಲಾಂಗ್ ಬೇಗ ಹೋದರೆ ಈ ಸ್ಪೀಡ್ ಬೋಟ್ ರೈಡ್ನ ಎಂಜಾಯ್ ಮಾಡಲೇಬೇಕು. ಎಲ್ರಿಗೂ ಈ ರೀತಿ ಒಂದು ಜಾಕೆಟ್ ಕೊಡ್ತಾರೆ. ಇದರಲ್ಲಿ ಬೋಟಿಂದ ಯಾರಾದರೂ ಬೈ ಮಿಸ್ಟೇಕ್ ಬಿದ್ರೂ ಕೂಡ ಏನಾಗಬಾರ್ದು ಅಂತ, ಆ ರೀತಿ ಯಾರೂ ಬೀಳೋದಿಲ್ಲ, ಸೇಫ್ಟಿ ಪರ್ಪಸಿಗೆ ಅಷ್ಟೇ. ಸೊ ಈಗ ನಾವೆಲ್ಲರೂ ಪ್ರಿಪೇರ್ಡ್ ಆಗಿದ್ದೀವಿ. Charith ಲೈಟಾಗಿ ಹೆದರಿಕೆನೂ ಇದೆ ಅವನಿಗೆ, ಎಕ್ಸೈಟ್ಮೆಂಟ್ ಕೂಡ ಇದೆ. ಈ ಸ್ಪೀಡ್ ಬೋಟಲ್ಲಿ ಹೋಗ್ತಾ ಹೋಗ್ತಾ ಸಮುದ್ರದ ಮಧ್ಯದಲ್ಲಿರುವಂಥ ಕೆಲವೊಂದು ಪಾಪ್ಯುಲರ್ ಸ್ಪಾಟ್ಸ್ನ ತೋರಿಸ್ತಾರೆ. ವಾರ್ ನಡೆಯುವಾಗ ಎಲ್ಲೆಲ್ಲಿ ಬಚ್ಚಿಟ್ಕೋತಾ ಇದ್ರು ಸೋಲ್ಜರ್ಸು, ಹಾಗೆಯೇ ಕೆಲವೊಂದು ಡಿಫ್ರೆಂಟ್ ಶೇಪ್ಸಲ್ಲಿ ಇರುವಂಥ ಕಲ್ಲುಗಳು ಹೇಗೆ ಫಾರ್ಮ್ ಆಗಿದೆ ನೋಡಿ. ಇದು ಹ್ಯೂಮನ್ ಅಳ್ತಾ ಇರೋ ಥರ ಇದೆ, ಸಾರೋ ಬ್ರಿಡ್ಜ್ ಅಂತೆ. ಮತ್ತು ಎರಡು ಕಲ್ಲುಗಳು ಜೋಡಿ ಥರ ನಿಂತಿದೆ, ಯಾವಾಗಲೂ ಆ ಜೋಡಿ ಥರನೇ ನಿಂತಿರುತ್ತೆ ಅಂತೆಲ್ಲ ಹೇಳ್ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಅದನ್ನು ಕೂಡ ಈಗ ನೀವು ಕೇಳಿಸ್ಕೋಬೋದು ಅವ್ರು ಹೇಳ್ತಿರೋದನ್ನು.
It's a butterfly cake. Butterfly cake.
ಈಗ ನೋಡಿ ಸ್ಪೀಡಾಗಿ ಬರ್ತಾರೆ. ಯಾವುದಾದ್ರೂ ಒಂದು ಪಾಪ್ಯುಲರ್ ಸ್ಪಾಟ್ನ ತೋರಿಸ್ಬೇಕಂದ್ರೆ ಇಲ್ಲಿ ಸ್ಲೋ ಡೌನ್ ಮಾಡ್ತಾರೆ. ಈಗ ನಮಗೆ ತೋರಿಸ್ತಿರೋದು ಲೋಟಸ್ ಶೇಪಲ್ಲಿದೆ ಅಂತ.
Lotus. The lotus. The lotus. The lotus. Yeah.
The lotus. And you know the
ಇದೆಲ್ಲ ಚಿಕ್ಕ ಚಿಕ್ಕದು.
ಈ ಸ್ಪೀಡ್ ಬೋಟ್ ರೈಡು ಎಲ್ಲನೂ ನಮ್ಮ ಕ್ರೂಸ್ ಪ್ಯಾಕೇಜೆಲ್ಲ ಇನ್ಕ್ಲೂಡ್ ಆಗಿತ್ತು. ಅದಾದಮೇಲೆ ನಮಗೆ ಆಪ್ಷನ್ ಕೊಟ್ಟಿದ್ದರು, ಕಯಾಕಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋರು, ಸ್ನಾಕ್ಲಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇರೋರು ಎಕ್ಸ್ಟ್ರಾ ಪೇ ಮಾಡಿ ಇಲ್ಲಿ ನೀವು ಆ ಎಕ್ಸ್ಪೀರಿಯನ್ಸಸ್ನ ಮಾಡ್ಬೋದು ಅಂತ. ನಮಗೆ ಫುಲ್ ಟಯರ್ಡಾಗಿ ಹೋಗಿತ್ತು, ಪಾಪುಗಳನ್ನ ಬೇರೆ ಇಟ್ಕೋಬೇಕಿತ್ತು, ಎಲ್ಲರೂ ಒಟ್ಟಿಗೆ ಅಂತೂ ಹೋಗೋಕ್ಕಾಗಲ್ಲ ಕಯಾಕಿಂಗಿಗೆ. ಸೊ ಸಂದೀಪ್ ಮತ್ತು ಕಾರ್ತಿಕ್ ಇಬ್ಬರು ನಾವು ಕಯಾಕಿಂಗ್ ಹೋಗಿ ಬರ್ತೀವಿ ಒಂದು ರೌಂಡು ಅಂತ ಹೋಗ್ತಾ ಇದ್ದಾರೆ. ಇದರಲ್ಲಿ ಅವರೇ ರೋ ಮಾಡಬೇಕು ಬೋಟನ್ನು, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಅವ್ರಿಗೆ. ಸೊ ಟ್ರಯಲ್ ಆ್ಯಂಡ್ ಎರರ್ ಮಾಡಿಕೊಂಡು ಒಂದು ರೈಡ್ ಮುಗಿಸ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು.
Hi hi Sonu.
ಈಗ ಅವ್ರಿಗೆ ಒಂದು ಚೆನ್ನಾಗಿ ಗ್ರಿಪ್ ಸಿಕ್ಕಿದೆ. ಈ ಕಲ್ಲು ಮಧ್ಯದಲ್ಲಿ ಏನಿದೆ ಒಂಥರ ಗುಹೆ ಟೈಪ್, ಅದ್ರೊಳಗೆ ಹೋಗಿ ಆ ಕಡೆ ಎಲ್ಲ ಸುತ್ಕೊಂಡು ಬರ್ಬೋದು ಕಯಾಕಿಂಗಿಗೆ. ಸೊ ಅಷ್ಟೆಲ್ಲ ಕವರ್ ಮಾಡಿಕೊಂಡು ಈಗ ಅವರು ವಾಪಸ್ ಬರ್ತಾ ಇದ್ದಾರೆ, ನೀವು ನೋಡ್ತಿರ್ಬೋದು.
ಇಲ್ಲಿ ಬನ್ನಿ, ಅಲ್ಲಿ ನೋಡಿ, ಅಲ್ಲಿ ಪಪ್ಪ Charith. ಹಾಯ್, ಬನ್ನಿ ಬಿಟ್ಟು ಪಪ್ಪ ಹತ್ರ ಹೋಗೋಣ.
ಸಕ್ಕತ್ತಾಗಿದೆ ನೋಡಿ, ಸಕ್ಕತ್ತಾಗಿದೆ ಅಲ್ಲ? ವಾವ್ ಇದೆ ಅಲ್ಲ? ಇಲ್ಲಿ ನೋಡಿ,
ಸಕ್ಕತ್ತಾಗಿ ಕಾಣಿಸ್ತಿದ್ದೀರ, ಹಂಗೆ ಫೋಟೋ ತೆಗಿತೀನಿ. Charith ಪಪ್ಪಗೆ ಪಪ್ಪಿ ಕೊಡಿ.
ಪಪ್ಪಾಗಿ ಪಪ್ಪಿ ಕೊಡಿ. ಅಜ್ಜಿ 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 ಅಜ್ಜಿ
ಇನ್ನು ಇನ್ನು
ಹಗ್ಗಿ ಮಾಡಿ ಪಾಪ, ಹಗ್ಗಿ ಮಾಡಿ, ಹಗ್ಗಿ ಹಗ್ಗಿ ಹಗ್ಗಿ.
ಸ್ಮೈಲ್ ಮಾಡೋಣ ಪಪ್ಪಗೆ. ಸ್ಮೈಲ್ ಇಲ್ಲಿ, ಸ್ಮೈಲ್. Charith ಇಲ್ಲಿ ನೋಡಿ, ಪಪ್ಪಗೆ ನೋಡಿ.
ಚರಿ ತಿಲ್ಲುಡಿ, ಚರಿ ತಿಲ್ಲುಡಿ.
ಮಕ್ಳ ಜೊತೆ ಫೋಟೋ ಒಂದು ಫೋಟೋ ತೆಗಿಬೇಕಂದ್ರೆ ಎಷ್ಟು ಸರ್ಕಸ್ ಮಾಡಬೇಕು, ಎಷ್ಟು ಕಷ್ಟ ಆಗುತ್ತೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡು ಅಂದರೆ ನೋಡೋದೇ ಇಲ್ಲ, ನಮಗೆ ಬೇಕಾದಾಗ ಅವರು ಪೋಸ್ ಕೊಡೋದೇ ಇಲ್ಲ. ಸೊ ಫೈನಲಿ ಕೆಲವು ಪಿಕ್ಚರ್ಸ್ನ ತಕ್ಕೊಂಡ್ವಿ.
ಗ್ರೂಪ್ ಫೋಟೋಸ್ ಕೂಡ ತಕ್ಕೊಂಡ್ವಿ. ಅದಾದಮೇಲೆ ಈಗ ಬೋಟ್ ರೈಡ್ ಕಂಟಿನ್ಯೂ ಆಗ್ತಾ ಇದೆ. ಇಲ್ಲಿ ಒಂದು ಚಿಕ್ಕ ಐಲ್ಯಾಂಡ್ ಥರ ಕಾಣಿಸ್ತಿದೆಯಲ್ಲ, ಈಗ ಅಲ್ಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅಲ್ಲಿ ಇನ್ನೊಂದು ಕೇವ್ ಥರ ಇದೆ, ಬಟ್ ಅದಕ್ಕೆ ತುಂಬ ಸ್ಟೆಪ್ಸ್ ಹತ್ತಬೇಕು. Almost hundred to two hundred steps ಇದೆ. ಅದರಲ್ಲೂ ತುಂಬ ಸ್ಟೀಪ್ ಆಗಿದೆ ಸ್ಟೆಪ್ಸು. ಸೊ ನೀವು ತುಂಬ ವಯಸ್ಸಾಗಿರೋರಾಗಿದ್ದರೆ, ಕಾಲು ನೋವಿದ್ದರೆ ಅಥವಾ ಮಕ್ಕಳನ್ನ ಕರ್ಕೊಂಡು ಹೋಗೋದಿದ್ರೆ ಕರ್ಕೊಂಡು ಹೋಗಬೇಡಿ, ಕ್ರೂಸಲ್ಲೇ ಉಳ್ಕೊಳ್ಳಿ, ತುಂಬಾ ಡೇಂಜರಸ್ಸು ಅಂತ ಹೇಳಿದ್ರು ಅವರು, ಅನೌನ್ಸ್ ಮಾಡಿದರು. ಸೊ ನಾನು ಚರಿತುಗಿಟ್ಕೊಂಡು ಇಲ್ಲೇ ಇದ್ದೆ. ಮಕ್ಕಳನ್ನ ಎತ್ಕೊಂಡು ಹೋಗೋಕ್ಕೆ ಸ ಕಂಫರ್ಟೇಬಲ್ ಇದ್ದರೆ ನೀವು ಹೋಗ್ಬೋದು, ಇಲ್ಲ ನಡ್ಸ್ಕೊಂಡು ಹೋಗೋದೆಲ್ಲ ಸ್ವಲ್ಪ ಕಷ್ಟ ಅಂದಿದ್ರು. ಸೊ ಅವನಿಗೆ ನಡ್ಸ್ಕೊಂಡು ಹೋಗೋಕ್ಕೆ ರಿಸ್ಕ್ ಬೇಡ ಅಂಥೇಳಿ ನಾವು ಕ್ರೂಸಲ್ಲೇ ಉಳ್ಕೊಂಡ್ವಿ. ಇಲ್ಲಿ ಕಾರ್ತಿಕ್ಕು ಮತ್ತು ಸ್ವಾತಿ, ಸಂದೀಪು ಪಾಪು ಕರ್ಕೊಂಡು ಹೋಗಿ ಬಂದರು. ಅವರು ಒಂದಷ್ಟು ಫೋಟೋಸ್ನ ಮತ್ತು ವೀಡಿಯೋಸ್ನ ತಕ್ಕೊಂಡು ಬಂದಿದ್ದಾರೆ ನಿಮಗೆ ತೋರ್ಸೋದಕ್ಕೆ. ಇಲ್ಲಿ ಒಳಗಡೆ ತುಂಬ ಕತ್ಲಿತ್ತು, ತುಂಬ ಜಾಸ್ತಿ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ ಅಂಥೇಳಿ. ಇಲ್ಲಿ ಹೊರಗಡೆ ಸ್ವಲ್ಪ ಆಟ ಎಲ್ಲ ಆಡ್ತಿದ್ರು, ಅದನ್ನೆಲ್ಲ ನೋಡೋಕೆ ತುಂಬ ಚೆನ್ನಾಗಿತ್ತು ಅಂಥೇಳಿ ಅದನ್ನು ತಕ್ಕೊಂಡು ಬಂದಿದ್ದಾರೆ. ಇದೇನು ಗೇಮ್ ಅಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ನೋಡೋಕ್ಕೆ ಮಾತ್ರ.
ಸಮೀ ಸಾಕಾಗಿದೆ. ಮೇಲೇನೋ ಫುಲ್ ವ್ಯೂನಾ ಐಲ್ಯಾಂಡ್.
ಇಲ್ಲಿ ಗೇಮ್ ಏನು ಆಡ್ತಿದ್ರು ಅದಕ್ಕೆ ಯಾರು ಬೇಕಾದರೂ ಹೋಗಿ ಜಾಯಿನ್ ಆಗ್ಬೋದಿತ್ತು. ನೋಡಿ, ಅವ್ರು ಆಡ್ತಿದ್ದವರು ಎರಡು ಇಬ್ಬರು ಮೂರು ಜನ ಇದ್ದರು, ಈಗ ಎಷ್ಟು ಜನ ಸೇರ್ಕೊಂಡಿದ್ದಾರೆ. ಅವ್ರ ಜೊತೆಗೆ ಸಂದೀಪ್ ಕೂಡ ಸೇರಿಕೊಂಡು ಆಟ ಆಡ್ತಿದ್ದಾರೆ. ಬೇರೆ ಬೇರೆ ದೇಶಗಳಿಂದ ಬಂದು ಎಲ್ಲರೂ ಒಂದೇ ಕಡೆ ಸೇರಿ ಈ ಥರ ಎಂಜಾಯ್ ಮಾಡೋದಿದೆಯಲ್ಲ, ಇದೆಲ್ಲ ಒಂಥರ ರೇರ್ ನೋಡೋಕ್ಕೆ ಸಿಗೋದು.
ಬಡಗ ಆಚೆಗಿದೆ. ಅಂಬರೀಷ್ ನಂಗೆ ಬಿಡ್ರಿ ಬಡ್ರಿ.
ಇಲ್ಲಿ ಮೇಲೆ ಹೋದರೆ hundred to two hundred steps ಅಂತ ಹೇಳಿದ್ನಲ್ಲ, ಅಲ್ಲಿಂದ ಫುಲ್ ಐಲ್ಯಾಂಡ್ ವ್ಯೂ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಿದ್ರು. ಅದು ಅಷ್ಟದ ಮೇಲೆ ಹೋಗೋಕ್ಕಾಗದೇ ಇರೋರಿಗೆ ಡೆಕ್ಸ್, ಅಬ್ಸರ್ವೇಷನ್ ಡೆಕ್ಸ್ ಥರ ಮಾಡಿದ್ದಾರೆ. ಅಲ್ಲೂ ಕೂಡ ಹೋಗಿ ನೋಡ್ಬೋದು, ಪಿಕ್ಚರ್ಸ್ ಕೂಡ ತಕ್ಕೋಬೋದು. ಹಾಗೆ ಬೀಚ್ ವಾಲಿಬಾಲ್ ಆಡೋಕ್ಕೆ ಎಲ್ಲ ಇದೆ ಇಲ್ಲಿ. ಹಾಗೆ ಸ್ನಾರ್ಕ್ಲಿಂಗ್ ಕೂಡ ಮಾಡ್ಬೋದಿತ್ತು ಇಲ್ಲಿ.
ಸೊ ಎಲ್ಲ ಸ್ಟಾಪ್ಸು ಮುಗಿಸ್ಕೊಂಡು ವಾಪಸ್ಸು ನಾವು ಕ್ರೂಸಲ್ಲಿ ಕೂತ್ಕೊಂಡಾಗ ಸ್ನ್ಯಾಕ್ಸ್ ಟೈಮ್ ಆಗಿತ್ತು. ಎಲ್ಲ ನಮ್ಮ ಟೇಬಲ್ಗೆ ಸ್ನ್ಯಾಕ್ಸ್ ತಂದು ಕೊಡೋಕ್ಕೆ ಶುರು ಮಾಡಿದ್ರು. ಮ್ಯೂಸಿಕ್ ಕೂಡ ಪ್ಲೇ ಮಾಡಿದರು. Charith ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಅಲ್ಲಿರೋ ಅಂಥ ಲೋಕಲ್ ಜನಗಳ ಜೊತೆ ಸೇರಿ. ಸ್ನ್ಯಾಕ್ಸಿಗೆ ಕುಕ್ಕುಂಬರ್ ಕೊಟ್ಟಿದ್ದರು, ಹಾಗೆ ವಾಟರ್ ಮೆಲನ್ ಕೊಟ್ಟಿದ್ದರು. ವಾಟರ್ ಮೆಲನ್ ಅಂತೂ ತುಂಬ ಸ್ವೀಟ್ ಇತ್ತು, ಚೆನ್ನಾಗಿತ್ತು. ಅದ್ರ ಜೊತೆಗೆ ಬಿಸ್ಕೆಟ್ಸ್ ಕೂಡ ಕೊಟ್ಟಿದ್ದರು. Charithಗೆ ಬಿಸ್ಕೆಟ್ಸ್ ಅಂದರೆ ಇಷ್ಟ, ಸೊ ಅವನು ಎಂಜಾಯ್ ಮಾಡ್ತಾ ಇದ್ದಾನೆ. ಫ್ರೂಟ್ಸ್ ಎಲ್ಲ ತುಂಬ ಅಂದರೆ ತುಂಬಾ ಕೋಲ್ಡ್ ಇತ್ತು, ಸೊ ಅವನಿಗೆ ಕೊಡೋಕೆ ಹೋಗಲಿಲ್ಲ. ಆಲ್ರೆಡಿ ಸ್ವಲ್ಪ ಕೆಮ್ತಾ ಇದ್ದ ಅವನು.
ಚೆನ್ನಾಗಿದ್ಯಾ? Charith ತಿನ್ನಿ, ಬಿಸ್ಕೆಟ್ ತಿನ್ನಿ.
ಮಧ್ಯ ಮಧ್ಯ ನಿಮಗೆ ನಾನು ತೆಗ್ದಿದ್ದು ಕ್ಯಾಪ್ಚರ್ ಮಾಡಿದ್ದಂಥ ಪಿಕ್ಚರ್ಸ್ ಕೂಡ ತೋರಿಸ್ತಾ ಇದ್ದೀನಿ. ನಾನು ಹೇಳ್ದಾಗೆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಮಾಡಿದರು ಕ್ರೂಸಲ್ಲಿ ಅಂತ ಹೇಳಿದ್ನಲ್ಲ. ಒಂದೊಂದು ಟೇಬಲಲ್ಲಿ ಇದ್ದಿದ್ದವರು ಒಂದೊಂದು ಕಂಟ್ರಿಯವರು ಗ್ರೂಪು. ಸೊ ಅವ್ರವ್ರ ಕಂಟ್ರಿದು ಫೇಮಸ್ ಸಾಂಗ್ಸ್, ಅವ್ರಿಗೆ ಇಷ್ಟ ಆಗಿರೋ ಸಾಂಗ್ಸ್ನ ಕ್ರೂಸಲ್ಲಿ ಪ್ಲೇ ಮಾಡಿಸಿ ಡ್ಯಾನ್ಸ್ ಮಾಡ್ತಾಯಿದ್ರು. ಯಾರು ಬೇಕಾದರೂ ಹೋಗಿ ಅವ್ರಿಗೆ ಜಾಯ್ನ್ ಆಗ್ಬೋದು, ಅಥವಾ ನಾವು ನಮ್ಮ ಟೇಬಲಲ್ಲೇ ಡ್ಯಾನ್ಸ್ ಮಾಡ್ಬೋದಿತ್ತು. Charithಗೆ ಮ್ಯೂಸಿಕ್ ಅಂದರೆ ತುಂಬ ಇಷ್ಟ. ಸೊ ಅವನು ಯಾವ ಕಂಟ್ರಿ ಮ್ಯೂಸಿಕ್ ಪ್ಲೇ ಮಾಡಿದ್ರು ಡ್ಯಾನ್ಸ್ ಮಾಡ್ತಿದ್ದ. ಸೊ ಎಲ್ಲರ ಜೊತೆ ಫುಲ್ ಫ್ರೆಂಡ್ ಆಗಿಬಿಟ್ಟಿದ್ದ. ಎಲ್ಲರೂ ಬಂದು ಅವನ ಜೊತೆಗೆ ಡ್ಯಾನ್ಸ್ ಮಾಡ್ತಾಯಿದ್ರು. ಅದ್ರ ಕೆಲವು moments ನ ನೀವಿಲ್ಲಿ ನೋಡ್ಬೋದು.
因为我要把你相信，还有什么话要说？还有。
ಸೊ ಅವರು ಬೇರೆ ಬೇರೆ ದೇಶದ ಸಾಂಗ್ಸ್ ಹಾಕ್ಸುವಾಗ ನನಗೂ ಇಂಡಿಯಾ ಸಾಂಗ್ಸಿಗೆ ಸಾಂಗ್ ಹಾಕಿಸಿ ಎಲ್ಲರ ಹತ್ರ ಡ್ಯಾನ್ಸ್ ಮಾಡಿಸ್ಬೇಕು ಅಂತ ಇತ್ತು. ಸೊ ಒಂದು indian ಸಾಂಗ್ ಪ್ಲೇ ಮಾಡ್ಸೋಣ ಅಂತ ಹೋಗಿ, Charithಗೂ ಕೂಡ ಈ ಸಾಂಗ್ ತುಂಬ ಇಷ್ಟ. ಸೊ ಆ ಸಾಂಗ್ನ ಪ್ಲೇ ಮಾಡಿಸಿ ಬಂದೆ. ಎಲ್ಲಿರೋರು ಎಲ್ಲರೂ ತುಂಬ ಸಾಂಗ್ ಇಷ್ಟಪಟ್ಟು ತುಂಬ ಎಂಜಾಯ್ ಮಾಡಿದ್ರು. ಇಲ್ಲೊಂದು ತೈವಾನಿ ಬೇಬಿ ಕೂಡ ತುಂಬ ಫ್ರೆಂಡ್ ಆಗಿಬಿಟ್ಟಿದ್ಲು Charithಗೆ. ಹಾಗೆ ಸಂದೀಪ್ಗೂ ಫುಲ್ ಇಷ್ಟ ಆಗ್ಬಿಟ್ಟಿದ್ಲು, ಎತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ರು ಅವಳ ಜೊತೆಗೆ.
ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಾಗೆ ನಮ್ಮ ಕ್ರೂಸ್ ಅಷ್ಟು ಎಂಜಾಯ್ ಸುತ್ತಮುತ್ತ ಇರೋ ಯಾವ ಕ್ರೂಸ್ ಅವರು ಮಾಡಲಿಲ್ಲ. ಎಲ್ಲರೂ ಸುಮ್ಮನೆ ಕೂತಿದ್ರು, ನಾವಂತೂ ತುಂಬ ಮಜಾ ಮಾಡ್ಕೊಂಡು ಬಂದ್ವಿ. ಸೊ ಈಗ ವಾಪಸ್ ನಾವು ರೂಮ್ಗೆ ಹೋಗ್ತಾ ಇದ್ದೀವಿ. ಹೋದ್ಮೇಲೆ ನನ್ನ ಔಟ್ಫಿಟ್ ಡೀಟೇಲ್ಸ್ನ ತೋರಿಸ್ತೀನಿ ನಿಮಗೆ. ನಾನು ಎವ್ರಿ ಡೇ ನಿಮಗೆ ನನ್ನ ಔಟ್ಫಿಟ್ಸ್ದೆಲ್ಲ ಡೀಟೇಲಾಗಿ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಚಳಿಗೆ ನಾವು ಎಲ್ಲ ಸ್ವೆಟರ್ಸು ಅದು ಇದು ಹಾಕ್ಕೊಂಡು ಫುಲ್ ಪ್ಯಾಕ್ ಆಗಿಬಿಟ್ಟಿದ್ದೀವಿ. ನಿಮಗೆ ನಮ್ಮ ಔಟ್ಫಿಟ್ಸ್ ನೋಡೋಕ್ಕೂ ಆಗ್ತಾಯಿಲ್ಲ ಅನಿಸುತ್ತೆ. ಸೊ ಈಗ ರೂಮ್ಗೆ ರೀಚ್ ಆಗಿದ್ದೀವಿ. ನಾನು ಹಾಕ್ಕೊಂಡಿರೋದು ಇದು ರಿಲಯನ್ಸ್ ಟ್ರೆಂಡ್ಸಲ್ಲಿ ತೊಗೊಂಡಿರೋ ಅಂಥದ್ದು ಒಂದು ರೋಸ್ ಗೋಲ್ಡ್ ಕಲರ್ ಗೌನು. ಇದಕ್ಕೆ ನಾನು ವೈಟ್ ಕಲರ್, ಆಫ್ ವೈಟ್ ಕಲರ್ದು ಓವರ್ ಕೋಟ್ ಥರ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ನಾನು ಫುಲ್ ದಪ್ಪನ ಜರ್ಕಿನ್ ಥರ ಹಾಕ್ಕೊಂಡಿದ್ದೆ, ಅಲ್ಲಿ ಚಳಿ ಇರುತ್ತೆ ಅಂತ. ಸೊ ಇದ್ರದ್ದೆಲ್ಲ ಲಿಂಕ್ಸು ಕ ನಾನು ಆಫ್ಲೈನ್ ಅಂದರೆ ಮಾಲ್ಸಲ್ಲಿ ಹೋಗಿ ತೊಗೊಂಡಿರೋದ್ರದ್ದು ಲಿಂಕ್ಸ್ ನಿಮಗೆ ಹಾಕೋಕ್ಕಾಗೋದಿಲ್ಲ. ಆನ್ಲೈನ್ ತೊಗೊಂಡಿರೋ ಡ್ರೆಸ್ ಇದ್ದರೆ ನಾನು ಲಿಂಕ್ ಹಾಕ್ತೀನಿ. ಜಸ್ಟ್ ನೀವು ಇದರಿಂದ ideas ತೊಗೋಬೋದು, ಟ್ರಿಪ್ಪಲ್ಲಿ ಯಾವ ರೀತಿ ಹಾಕ್ಕೋಬೋದು ಅಂತ. ಸ್ಟೈಲಿಶ್ ಆಗೂ ಇರುತ್ತೆ, ಡೀಸೆಂಟಾಗೂ ಇರುತ್ತೆ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾವು ಹೆಲಾಂಗ್ ಬೇಯಿಂದ ಹೆನಾಯ್ ಸಿಟಿಗೆ ಹೋಗಿದ್ದು, ಹಾಗೆ ಸ್ವಾತಿ ಬರ್ಡೇನ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅದನ್ನೆಲ್ಲ ನೋಡ್ಬೋದು. So till then, take care, bye.